ದೊಡವ ದೊಡಪ್ಪ, ಆಯ್ತಾ ಊಟ? ಕಲ ಮಗ, ನಿಂದಾಯ್ತಲ? ಎಲ್ಲ ಇನ್ನೂ ಮಾಡಿಲ್ಲ, ಈಗ ಮಾಡಬೇಕು.
ಹಂಗಲ್ಲಕಲ್ಲ ಮಗ, ಇದ್ಯಾಕೆ ಹಿಂಗೆ ಸುಮ್ಮನೆ ಆಗ್ಬಿಟ್ಟಲ್ಲ? ಬಾಂತಿ ಗಿಂತಿಯ ಕರ್ಕೊಬರೋದ ಬಿಡೋದ ಅನ್ನೋದು ಜ್ಞಾನ ಇಲ್ವಾ? ಆಲೆ ವರ್ಷದ ಮೇಲೆ ಆಯ್ತಲ್ಲ.
ಯಾವ ಬಾಣ್ತಿ ದೊಡವ ಇದೇ ನಿಂಗೆ ಮಾತಾಡಿ ದೊಡಪ್ಪ, ಇದೇನು ಹಿಂಗೆ ಅಂದದು? ಅಲ್ಲ ಕೂತ್ಕಲ್ಲ ಸುಮ್ಮನೆ ಬಾಯಿ ಮುಚ್ಕೊಂಡು, ಏನೊಳಗೆ ಗೊತ್ತಿಲ್ಲ ನಂಗೆ ಅಡುವೆ. ಅಲ್ಲಕಲ್ಲ, ನಿನ್ನ ಸೊಸೆಯರು ಗಂಡು ಮಕ್ಕಳನ್ನ ಏನು ಕರ್ಕೊಬರ್ಬೇಕು ಅನ್ಕೊಂಡಿದ್ಯೋ, ಅಲ್ಲೇ ಕಂಡರ್ ಮನೆ ಬಿಟ್ಬಿಡ್ಬೇಕು ಅನ್ಕೊಂಡಿದ್ಯೋ? ಯಾವ ಬಡ್ಡೆ ಕಟ್ಕೊಂಡು ನಮ್ಗೆ ಏನು ಸುಮ್ಕಿರೋ ದೊಡಪ್ಪ, ಅವ್ರಿಗೆ ಎಲ್ದ ಹೋದ್ ನಮ್ಗೆ ಯಾಕೆ? ಅಲ್ಲ, ಏನು ವಾರ್ತ್ ಕಳ್ಸಿದ್ವ ಅವ್ರನ್ನ ಹಿಡ್ದು ಹಿಡ್ಕೊಂಡು ನಾಲ್ಕು ನಾಲ್ಕು ಬುಟ್ಟಿ ಕಳ್ಸಿದ್ವ ಹೇಳಿ ನೀನೇ? ಅಲ್ಲ, ಮಾಮೂಲಿ ಓದೋರು ಜಗಳ ಆಡ್ಕೊಂಡು ಅಲ್ಲೇ ಉಳ್ಕೊಂಡು ಅಲ್ಲೇ ಕೆಲಸ ಸೇರ್ಕೊಂಡು 2 ವರ್ಷ 3 ವರ್ಷದಿಂದ ತಿರುಗಿ ನೋಡಿಲ್ಲ ಹೂವಪ್ಪ ಅಂತವ. ಅವ್ರಿಗೆ ಯಾಕೆ ಹೇಳು? ಅವ್ರಿಗೆ ನಾವು ಬೇಕಾಗಿಲ್ಲ ಅವ್ರಿಗೆ. ಅವ್ರು ದುಡ್ಕೋಬೇಕು, ಅವ್ರು ತಿನ್ಕೋಬೇಕು ಆರಾಮಾಗಿ, ಅವರೆಲ್ಲ ಇರ್ಲಿ ಬಿಡು. ಅವ್ರನ್ನ ಕರ್ಗಲ್ಸಕ್ಕೆ ಹೋಗೋದು? ಹೋಗಿದ್ರಲ್ಲ ಒಂದು 2-3 ಸತಿ ಚಂದಾಗೆ ಇದ್ರಿ ಆಗ. ಏನು ಚಂದ, ಸುಮ್ ಕೂತ್ಕೋ. ಆ ಬಡ್ಡೆ ತಾವು ನೀ ಹತ್ತಿಲ್ ಬಡ್ಡೆ ತಾವು ಕರ.
ಏನಾರೇ ಅಲ್ಲಿ ಮಗ, ನನ್ನ ಮಾತು ಕೇಳು. ಹೋಗಿ ಬಾಂತಿ ಕರಿಯಕ್ಕೆ ಹೋಗುಲ್ಲ, ಮಗಿಗೆ 10 ತಿಂಗಳಾಯ್ತಲ್ಲ. ಅವ್ರ ಮಕ್ಕಗಳು ಎಲ್ಲ ನೋಡೋದು, ಮಕ್ಳು ಮಕ್ಕ ನೋಡ್ಬೇಕಲ್ಲ ಮಗ.
ಅಲ್ಲಕಂದ್ ದೊಡವ, ನಾನು ಹೇಳೋದೊಂದು, ಅವ್ರನ್ನ ಯಾರು ಅವ್ರ ಮನೆಗೆ ಬರಬೇಡ ಅಂತ ಅಂದಿದ್ದಾರು? ಇಲ್ಲ ಬಂದಿದಾರ? ಬನ್ನಿ ನಮ್ಗೆ ಎಡ್ತಿರ್ ಕರ್ಕೊ ಬರೋದ ಪಾಪ, ನಡಿಯಪ್ಪ ಹೋಗೋದ ಅಂತ ಅನ್ನಕ್ಕೆ ಬಂದಿದಾರ. ಹೋಗಿ ಎಡ್ತಿ ಮನೆಗೆ ಸೇರ್ಕೊಂಡು ಕೂತಾರಲ್ಲ, ಇರ್ಲಿ ಬಿಡು ದೊಡವ, ಇರ್ಲಂತೆ ಬಿಡೋದು. ಎಷ್ಟು ಇಸ್ಕೊಂಡಿದ್ದಾರೆ ನೋಡ್ತೀನಿ ಬಡಿಯಕ್ಳು. ಮಗ ನೋಡೋಣ ಮಾತು, ನನ್ನ ಮಾತು ಕೇಳಿ ನೀನು. ಸುಮ್ಮನೆ ಹಿಂದ್ಲುದು ಮುಂದ್ಲುದು ಅದು ಇದು ಅಂತ ಸುಮ್ಮನೆ ಎಳ್ದಾಡ್ಕೊಂಡು ಕೂತ್ಕೊಬೇಡ, ಸರಿಯಾ? ಹೋಗು, ಕರಿ, ಬರಲಿ, ಸುಮ್ಮನೆ ಇರ್ಲ. ಎಷ್ಟು ದಿಸ್ಕಂಟ ಅನ್ಕೊಂಡು ಈಗ ನಿನ್ನ ಹೆಡ್ತಿಗೆ ಇಬ್ಬರು ಸೊಸೆ ತಂದ್ರು ಒಂದು ದಿವಸ ಒಬ್ರ ಕೈಲಿ ಇಟ್ಟು ಮಾಡ್ಸ್ಕೊಂಡು ಉಣ್ಣಕ್ಕೆ ಹೇಗೆ ಇಲ್ಲ. ಅದು ಯಾಕೆ ಬೇಕು? ಇರಿ ಎಲ್ಲ ಅಚ್ಚುಕಟ್ಟಾಗಿ ಏನು ಸತ್ತಾಗ ಓದ್ಕೊ ಹೋದಾರಲ್ಲ ಮಗ, ಹೇಳ್ತೀಯಲ್ಲ ನೀನು, ಆರಾಮಾಗಿರೋದಪ್ಪ. ಈಗ ಮುಗಿನ ಇಲ್ಲೆಲ್ಲ ಆಡ್ಕೊಂಡಿದ್ರೆ ಎಷ್ಟು ಚೆನ್ನಾಗಿರ್ತದೆ ನೋಡು. ಅದು ನಮ್ಮಲ್ಲಿ ಮಾತ್ರ ಇದ್ರೆ ಸಾಕಾಕಿಲ್ಲ ಕಂದಡಪ್ಪ, ಅವ್ರ ಆತ್ಮದಲ್ಲಿ ಹುಟ್ಟಬೇಕು. ನಮ್ಮ ಬದುಕು ನಮ್ಮ ಬಾಳು ಏನಾರೇ ಒಂದು ನಿಗಾವಣೆ ಇದ್ದದ ಹೇಳಿ ನೀವೇ. ಬಡ್ಡೆಗಳು ಸವಾಸ ಬೇಡ, ಈಗ ಹೆಂಗವ್ರೆ ಹಂಗಿದ್ದು ಬಿಡ್ಲಿ ಸುಮ್ಕಿರಿ. ಅವ್ರನ್ನ ಯಾಕೆ ಕಾಲು ಕಟ್ಟಕ್ಕೆ ಹೋಗೋದು? ಬನ್ರವ್ವ ನೀನು, ಬನ್ರಪ್ಪ ನೀವು ಅನ್ಕೊಂಡು ಕಾಲು ಮೇಲೆ ಕಟ್ಟಕ್ಕೆ ಹೋಗ್ಬೇಕಾ? ಬಂದ್ರು ಬರ್ಲಿ, ಬರ್ದ್ರೆ ಹಾಳು ಬಿದ್ದೋಗ್ಲಿ ಸುಮ್ಕಿರ್ ದೊಡಪ್ಪ.
ಓಹೋ, ನಿನ್ನಗೆ ಕಲಿಬೇಕು ಕಲೆ ಅಲ್ಲವ? ಕೊಟ್ಟರು ತಂದವರು ಎಲ್ಲ ನಿನ್ನಗೆ ಬುದ್ಧಿ ಕಲ್ತ್ಬಿಟ್ರು ಮದ್ರವ, ಮನೆ ಭಾಳ ಉದ್ಧಾರ ಆಯ್ತದೆ. ಕುತ್ಕಲ್ಲ ಸುಮ್ಮನೆ, ಮಾತಾಡ್ಬೇಡ ನಿನ್ನ ಮಗ.
ದೊಡವ ನಿಂಗೆ ಸುಮ್ಕಿರ್, ನಿಂಗೆ ಗೊತ್ತಾಕಿಲ್ಲ ನಿನಗೆ.
ಏನು ಗೊತ್ತಾಯ್ಕಿಲ್ಲ, ಸುಮ್ಮನಿಲ್ಲ ಮಗ. ಮಾತಾಡೋಕ್ಕೂ ಒಂದು ಲೆಕ್ಕಾಚಾರ ಇರಬೇಕು ಅಲ್ಲಕಲ್ಲ. ಅದನ್ನು ಹೇಳೋದು ಒಂದು ಮಗ. ಆಯಿತು ಆಯಿತು ಹೋಯ್ತು. ಎಂಥವ್ರ ಮನೇಲಿ ಒಂದು ಮಾತು ಬರ್ತದೆ ಹೋಯ್ತದೆ. ಯಾವ ಚಂದಾಗೆ ಹೋಗಿದ್ರಲ್ಲ ಮತ್ತೆ ಬಾಂತಿ ನೋಡಕ್ಕೆ ನಗರಕ್ಕೆ ಹಾಸ್ಪಿಟ್ಲಿಗೆ. ಹಾಗೆ ಅದಾದ್ಮೇಲೆ ಇಲ್ಲಿ ಜಗಳ ಆಗಿರೋದು.
ಜಗಳನೂ ಇಲ್ಲ, ಡ್ಯೂಟಿನೂ ಇಲ್ಲ ತಾನೇ. ನಾವು ಓದೋ ನೋಡ್ಕೊಂಡು 500 ಸಾವಿರ ನಮ್ಮ ಕೈಲಿದ್ದಿದ್ದು ನಾವು ಕೊಟ್ಟು ತಿರ್ಗಾ ಇನ್ನೊಂದು ಸತಿ ನೀವು ಅವಳುವೆ ಆರೈಕೆ ಸಾಮಾನು ತಗೋಬೇಕು ಅಂದ್ಲು. 5,000 ರೂಪಾಯಿ ದುಡ್ಡಾಗಿದ್ದು, ಅಕ್ಕಿನೂ ಸೇರಿಸಿ 5,000 ರೂಪಾಯಿ ದುಡ್ಡಾಯ್ತು ಕಂದ್ರವ. ಜಿ ಅದೆಂತಿದ್ದು ಬ್ಯಾಳು ಮುಳು ಅಂತ ರವೆ ಮೈದಾ ಸಿಟ್ಟು 12 20 ಒಂದು ಥರ ಬುಡ್ನಿಲ್ಲ ಎಲ್ಲನೂ ತಗೊಂಡ್ಲು. 5,000 ರೂಪಾಯಿ ದುಡ್ಡಾಯಿತು. 25 ಕೆಜಿ ಅಕ್ಕಿ ತಗೊಂಡೆ. ಎಲ್ಲ ಸೇರಿ ಹೋಗೋ ಬರೋ ಖರ್ಚೆಲ್ಲ 5,000 ರೂಪಾಯಿ ದುಡ್ಡಾಯ್ತಲ್ಲ, ಮಾಡ್ಬಿಟ್ಟು ಬಂದಲ್ಲ. ಬಂದ ಮೇಲೆ ಯಾವ್ದಾರೆ ಒಂದು ಕಷ್ಟವೋ ಸುಖವೋ ಒಂದು ಫೋನ್ ಮಾಡಿ ಮಾತಾಡಿದ್ರೆ ಏನು ಹೆಂಗಿದಿ ಎಂತು ಅವು ಅಮ್ಮ ಹೆಂಗಿದ್ದದು ಏನೂ ಇಲ್ಲ. ಅವತ್ತು ಹೋಗ್ಬಿಟ್ಟು ನಾವು ಬಂದಿದ್ದು ಮುಗ್ದೋಯ್ತು. ಇನ್ನು ಅವ್ರು ನಾವು ಸುದ್ದಿಗೆ ನಾವು ಹೋಗಿಲ್ಲ, ನಮ್ಮ ಸುದ್ದಿಗೆ ಅವ್ರು ಬಂದಿಲ್ಲ. ಇಲ್ಲಿ ಗಂಟ್ಲು ಅವ್ರು ಹಂಗೆ ಇದ್ಮೇಲೆ ಇಟ್ಬಿಡ್ಲಿ ಬಿಡು, ಮುಂದಕ್ಕೆ ಇರಲಿ ಬಿಡು ದೊಡವ. ಅವ್ರಿಗೆ ಬೇಡ್ದ ಒಂದು ನಾವೇ ದೊಡವ ತಲೆ ಕೆಡ್ಸ್ಕೋಬೇಕು. ಹಂಗಾದದ್ಲ ಹೇಳ್ತೀಯಲ್ಲ ನೀನು, ಬಾಡಿಗೆ ಯಾವಾಗ ಖಾಲಿ ಮಾಡೋದಂತೆ, ತಿಂಗಳಿದ್ಬಿಟ್ಟು ಹೋಯ್ತೀವಿ ಅಂತ ಅಂತವ್ರೆ. ನಾನು ಯಾರು ಬರಲಿ ಅಂತ ಕಾಯ್ತಾ ಕುಂತೀನಿ ಕಂದೊಡಪ್ಪ. ಯಾರಂಗೆ ಅಂದ್ರೆ ಅನ್ನು.
ಅಯ್ಯೋ ಸುಮ್ಮನಿರಿ, ಯಾರು ಬೇಡ.
ಸೂರ್ಯಚಂದ್ರ ಇತ್ಕೊ ಹೋಯ್ತಾರಂತೆ. ಬೇಕಾದ್ರೆ ನಾವು ಇಲ್ಲಿ ಹಳೆ ಮನೆ ಇರಕಾಯ್ತದೆ.
ತೀಟ ತೀಟ್ ಬಂದದೆ ಬಾ, ತೀಟ್ ಬಂದದೆ. ಹಳೆ ಮನೆಗೆ ಹೋಗಿರಕ್ಕೆ ಅವ್ರನ್ನ ಹೊಸ ಮನೇಲಿ ಬಿಟ್ಬಿಟ್ಟು ನಾವು ಹಳೆ ಮನೆಗೆ ಹೋಗಿರೋದಂತೆ. ಎಷ್ಟು ಮಟ್ಟಿಗೆ ಹೇಳ್ತಾ ಇದೀನಿ ನೋಡು. ನೆಕ್ತೆಗೆ ಬೆಂಕಿ ಕಾದಾರು ಸುಮ್ಮ ಕುತ್ಕೋ, ಬಾಯಿ ಮುಚ್ಕೊಂಡು ಸುಮ್ಮನಿರ್ಲ. ಅವಳಿಗೆ ಯಾಕ್ಲ ಬದಿ ನೀನು? ಅವಳು ಹೇಳೋದ್ರಲ್ಲಿ ಏನು ತಪ್ಪಿದದು? ಜನಗಳು ಏನನ್ನಕ್ಕಿಲ್ಲ. ಒಂಟಿಗೂ ದಯ್ಯಗಳಂಗೆ ಗಂಡು ಬಿಟ್ಟು ತಿನ್ಕೊಂಡು ಉಣ್ಕೊಂಡು ಅವರೆಲ್ಲ ಮಗ ಸೊಸೆ ಮೇಲೆ ನಿಗಿದದ ತಿರುಗಿ ನೋಡ್ನಿವಲ್ಲ ಬುಡ್ನಿವಲ್ಲ ಅಂತ ಮಾತ್ಗಳು ಬರೀಕಿಲ್ಲ ಮಗ. ಇದಕ್ಕೆ ಗಡಿಯ ನೀನು ಯಾರು ಏನಾರು ಮಾತಾಡ್ಕೊಳ್ಳಿಕ್ಕಂದ್ರಪ್ಪ, ಅವ್ರಿಗೆ ಇರ್ಬೇಕಾಗಿತ್ತು ಅಂದ್ರಪ್ಪ ಜವಾಬ್ದಾರಿ ಅವ್ರಿಗಿರ್ಬೇಕಾಗಿತ್ತು. ನಮ್ಮ ಮನೆ ನಮ್ಮ ಮಠ, ನಮ್ಮ ಅಪ್ಪ ಏನು ತಿನ್ಕೋಬೇಕಿಲ್ಲ, ನಮ್ಮ ಅಮ್ಮ ಏನು ತಿನ್ಕೋಬೇಕಿಲ್ಲ, ಏನು ಮಾಡೋದು ನಮಗೇನದು? ಆ ಬಡಿಯಕ್ಳು ಇರಬೇಕಾಗಿತ್ತು. ಅವ್ರಿಗೆ ಇಲ್ದೊಂದು ಈಗ ಒಳ್ಳೆ ನಾವ್ಯಾಕೆ ಈಗ ಎಷ್ಟು ಅಷ್ಟೋ ಇಷ್ಟೋ 4,000 ರೂಪಾಯಿ ಬಾಡಿಗೆ ಕೊಡ್ತಾರೆ ತಿಂಗಳಿಗೆ. ಯಾರು ಕೊಟ್ಟರು? ಯಾವ್ದಾರು ಒಂದು ಬಂಗಕ್ಕಾಯ್ತದ ಕನ್ ದೊಡ್ಡಪ್ಪ. ಈ ಉಪ್ಪು ಎಣ್ಣೆ ಬಂಗಕ್ಕಾಯ್ಕಿಲ್ಲ 4,000 ಇದ್ದರೆ ಅವ್ರನ್ನ ಕರ್ಕೊಂಬಂದು ಅಲ್ಲಿ ಬಿಟ್ಬಿಟ್ಟು ನಾವು ಇಲ್ಲಿರೋದ ಬೇರೆ. ಅದೇ ಮನೆ ಬರಂದರು ಇರ್ಲಿ ಬಿಡು, ಅಲ್ಲೇ ಅಲ್ಲೇ ಇರ್ಲಿ ಬಿಡ್ದೊಡವ ಏನಂತೆ.
ಹ್ಞೂ, ಅಲ್ಲೇ ಇರಿಸ್ಬೇಕು ಚಂದ. ಕಂಡವ್ರ ಮನೇಲಿ ಎಷ್ಟು ದಿವಸ ಅಂತ ಇದ್ದರು ಹಂಗೆ ಚಂದವಾ. ಜನಗಳು ಅದೇ ಉಗಿದು ಬಿಡ್ತಾರೆ ಅಷ್ಟೇ ಕ್ಯಾಕುಸಿ ಮಕ್ಕೆ. ಅವ್ರಿಗಾರ ನಿಗವಣೆ ಐತಿತ್ತಲ್ಲ, ಇವ್ರಿಗಾರ ಜ್ಞಾನ ಬೇಡವಾ ಅಂತ ಜನಗಳು ಉಗ್ಯಕ್ಕಿಲ್ವಾ?
ಅಯ್ಯೋ, ಎಲ್ಲರ ಮನೆದು ವಾಸನೆ ತೂತೆ, ಯಾರ ಕೈಲಿ ನಾವೇನು ಹೇಳ್ಸ್ಕೋಬೇಕಾಗಿಲ್ಲ. ಬಾಯಿ ಮುಚ್ಕೊಂಡು ಸುಮ್ಮ ಕುತ್ಕೋ, ಇಲ್ದವ್ದು ಅರ್ಗಸ್ಬೇಡ. ನನಗೆ ಗೊತ್ತು ಆ ಮನೆ ಖಾಲಿ ಮಾಡೋದಕ್ಕೆ ಏನಾದ್ರು ಉತ್ಪತ್ತಿ ಮಾಡ್ತೀಯ ಅಂದ್ಬಿಟ್ಟು ಸುಮ್ಮ ಕುತ್ಕಲೆ. ಅವ್ರಿಗೆ ಇಲ್ದವದ್ದು ನಿನ್ಗೆ ಯಾಕ್ಲೆ?
ಕದ್ ಬಿಡಿ, ನೀವೇ ಇರಬೇಕು ಕತೆ, ಯಾರು ಬೇಡ, ನೀವೇ ಇರಬೇಕು. ಅದೇನೋ ಒಂಟು ಒಂಟಿಯಾಗಿ ಒಂಟಿ ದೈನಾಗಿರಕ್ಕೆ ಆಸೆ ಮಾಡಿರೋ ಕಾರಣಕ್ಕನವ ತು ನಮ್ಗಂತೂ ನಿಜವಾಗ್ಲೂ ಬೇಜಾರು ಬಂದ್ಬಿಟ್ಟದ ಜನ್ಮ.
ಹೊರ್ದವ್ದರ್ ಕಾಲು ಕಟ್ಟಕ್ಕೆ ಹೋಗು. ನಿಮ್ಮ ಅಪ್ಪನ ಮನೆ ಓದ್ಕೊಂಬಂದಿರೋದು ಅದೆಲ್ಲ ಕೊಡೋಗು ಹೋಗಿ. ನನ್ಗೆ ಹೇಳ್ಬೇಡ ನೀನು. ನಾನು ಕಷ್ಟಪಟ್ಟು ಕಟ್ಟಿರೋ ಮನೆ. ಕುತ್ಕಲ್ಲ ಸುಮ್ಮನೆ ನೀನು.
ನೋಡಿ ಮವ, ನೋಡಿ ಹೆಂಗೆ ಮಾತಾಡೋರು ಅಂತ. ಹಿಂಗೆ ಹಿಂಗೆ ಮಾತಾಡೋದು ಸರಿಯಾಗಿ ಮಾತಾಡ್ತಾರಲ್ಲ.
ಏನು ಮಾತಾಡೋರು? ಇರೋದನ್ನೇ ಮಾತಾಡ್ತಾ ಇರೋದು, ಇಲ್ಲೋದು ಮಾತಾಡ್ತಾ ಇದ್ದಾರೆ ನಾನು.
ಈಗ ಅವಳು ಕುಟ್ಯಾಕ್ಲ ಜಗಳ ಮಗ, ಅವಳು ಕುಟ್ಯಾಕ ಜಗಳ ಡ್ಯೂಟಿ, ಜಗಳ ಡ್ಯೂಟಿ ಆಡೋದ್ರಿಂದ ಏನು ಸರಿ ಅದದ ಹೇಳು? ಸಮಸ್ಯೆ ಜಾಸ್ತಿ ಆಯ್ತು ಹೊರತು ಕಮ್ಮಿ ಅಂತೂ ಹಾಕಿಲ್ಲ. ಸುಮ್ಮನಿರು ಆಯಿತು, ಸುಮ್ಮನಿರ್ಲ ಆಯಿತು.
ಅಲ್ಲಕಂದೊಡವ, ನಾನು ಹೇಳೋದೊಂದು ಬುದ್ಧಿ ಬೇಡ ದೊಡ್ಡ ಮನ್ಸನ್ಗೆ. ಹೊಸಿನಾರೆ ಬುದ್ಧಿ ಬೇಕೋ ಬೇಡವೋ ಹೇಳಿ ನೀನು. ಇವಳಿಗೆ ಏನು ಕೇಳಿ ಬಂದಿರೋದು ಹಿಂಗೆ ಆಟಾಳಿ ಇವಳು? ಅವು ಏನು ಮಾಡಕ್ಕವರು? ಏನು ಮಾಡೋಕ್ಕೆ? ಕಷ್ಟಕ್ಕಿಲ್ಲ ಸುಖಕ್ಕಿಲ್ಲ, ಉಂಡ್ರ ತಿಂದ್ರ ಸತ್ರ ಬದುಕಿದ್ರೆ ಯಾವ ಮಾತ್ಗೂ ಒಂದು ಫೋನ್ ಮಾಡೋಕ್ಕಿಲ್ವಲ್ಲ. ಅವ್ರನ್ನೂ ಕಟ್ಕೊಂಡು ನಮಗೇನು ಏನು ದೊಡವ? ಅವ್ರಿಗೆ ಬೇಡ ಅಂದಮೇಲೆ ನಾವು ಬಿಸಾಕ್ಬೇಕು. ಬಿಟ್ಟಾಕ್ಬಿಟ್ಟು ನಮ್ಮ ಬಂಗ ಎಷ್ಟಷ್ಟು ನೋಡ್ಕೋಬೇಕು ಹೊರ್ತು ಅದನ್ನೇ ಅವ್ರನ್ನ ಯಾಕೆ ಅವ್ರ ಹೊರಕ್ಕೆ ಹೊರ ತಗೊಂಡು ಕರ್ಕೊಬರ್ಬೇಕು ಅವ್ರನ್ನ?
ಇಲ್ಲ, ನೀನೇ ಇರಬೇಕು ಒಂಟಿ ದೈನಂಗೆ ಕಂತ ಹಾಕಪ್ಪ. ಒಂಟಿ ದೈನಂಗೆ ನೀವೇ ಇರಬೇಕು ಕಣ. ಮಕ್ಕಳು ಮರಿ ಎಲ್ಲ ಇದ್ರ ಚಂದ್ವಾ. ಅಯ್ಯ ಹೋಗಪ್ಪ ಸಾಕು.
ಅಯ್ಯೋ ಅಯ್ಯೋ, ನಿನ್ನ ಮಕ್ಕಳು ಇನ್ನೂ ಅಮ್ಮ ಗಿಮ್ಮ ಅಂತ ತೋರಿಸಿದ್ರೆ ಇನ್ನೂ ಆಡುವೆ ನೀನು. ಹೊಸಿಯಾ ಏನು ಆರ್ಕೆ ಮುರ್ಕೆ ಬೇಕಾದಂಗೆ ಹೊತ್ಕೊಬಂದು ಹೊತ್ಕೊಬಂದು ಕೊಟ್ಬಿಟ್ಟೋಯ್ತವ್ರೆ. ಇನ್ನೂ ಅಚ್ಚುಕಟ್ಟಾಗಿ ನೋಡ್ಕೊಬಿಟ್ಟಿರೆ ಇನ್ನೂ ಆಡುವೆ ನಿನ್ನ ಹಿಡಿಯೋಕಾಯ್ತಿತ್ತಿಲ್ಲ ಮತ್ತೆ ನಿನ್ನ. ಅದಕ್ಕೆ ದೇವರು ಸರಿಯಾಗಿ ಅದಾಕವ್ ನಿನಗೆ. ನೀನು ಅವ್ನು ಮಕನ ಬಡಿಯ ಹೋಗಿ ಎದ್ದಿ ಅದೇನು ವಾಗ್ದಾನ ಮಾಡೋಕೆ ಹೋಗಿ ಈ ಕಬ್ರಾಗ ಇಟ್ಕಿಟ್ಟ ಯಾವ ಥರ ಅಡ್ವೆ ಯಾವ ಥರ ನಾವು ಸುಮ್ ಕುತ್ಕೊಳ್ಳ ಬಾಯಿ ಮುಚ್ಕೊಂಡು ತಿರ್ಗಾ ಮಾತಾಡ್ತೀಯಲ್ಲ ಮಗ ನೀನು. ಹೊಸಿನಾರ ಅರ್ಥ ಆಯ್ತು ನಿನಗೆ? ನೋಡ್ದೊಡಪ್ಪ, ನಾನು ಅರ್ಥ ಮಾಡ್ಕೊಳ್ಳೋದು ಇಲ್ಲ ಎಂಥದ್ದು ಇಲ್ಲ. ನನಗೆ ಇಷ್ಟೇ ನಂದು ತೀರ್ಮಾನ. ಎಷ್ಟು ಹೇಳಿದ್ರು ಅಷ್ಟೇ ಸರಿಯಾ? ನನಗಂತೂ ನನಗೆ ಯಾವುದೇ ಕಾರಣಕ್ಕೂ ಅವ್ರಾಗ ಅವ್ರು ಬಂದರೆ ಬರ್ಬೋದು, ಬರ್ದಾರೆ ಅಲ್ಲೇ ಇರ್ಬೋದು. ಅಷ್ಟು ಬಿಟ್ರೆ ನಾನು ತಲೆನೇ ಕೆಡ್ಸ್ಕೊಳಕ್ಕಿಲ್ಲ ನಾನು.
ಸರಿ ಕಂತ ಹಾಕಿ. ನಿಮಗೆ ಮಕ್ಕಳು ಬೇರೆ ಹೇಳ್ತಿ ಮಾಯರೇ, ನಿಮ್ಮ ಸೊಸೆಯರು ಬೇರೆ ಕೇಳು ನಿನಗೆ ಕತೆ. ಅಲ್ಲ, ದುಡ್ಡೇ ಹೆಚ್ಚಾಗ್ಬಿಡ್ತಾ. ನಮ್ಮನೆ ಮಕ್ಕಳು ಕಂಡವ್ರ ಮನೇಲಿ ಬಾಳ್ಬೇಕು ಅನ್ನೋದು ಏನಿದದು?
ಮತ್ತೆ ನೀವು ನೋಡ್ಬೇಕು ಕಣತೆ, ಕೂತ್ಕೊಳಕ್ ಜಾಗ ಇಲ್ಲ ಕಣತೆ, ಒಂದಿಷ್ಟು ಅಗಲ ಅದೇ.
ಬಡಿಯಕ್ಳು ಅವ್ರ ಸರಿ ಏನಾರು ಇದು ಬಿಟ್ಟಿದ್ರೆ ಇನ್ನೂ ಆಡವು ಇನ್ನುವೇ ಅಲಕಂದೊಡವ ಹೇಳ್ತಾಳ ಇವಳು ತಿರ್ಗವ ಹೇಳ್ ಕಳ್ಸೋರ ಹೋಗು ನಿಮ್ಮ ಅತ್ತೆ ಮಾವನ ಸೇವೆ ಮಾಡೋಕೆ ಅಂತ ಹೇಳ್ಬಿಡಕ್ಕೆ ಹೇಳಷ್ಟಾಗ ಸತಿತ್ತಿರ್ಬೋ ಅವ್ನಿಗೂ ಅವ್ರ ಅಪ್ಪನಿಗೂ ಅಷ್ಟದಾಗ ಸತಿತ್ತಿರ್ವ ದೊಡವ. ಈಗ ನನ್ನ ಮಗಳು ಅತ್ತೆಗೆ ಮಾಡ್ಕೊಂಡು ಹೋಯ್ತೇನೆ ಇಲ್ವಾ? ನನ್ನ ಮಗಳಿಗಿಂತ ಸೋಕೆಗೆ ಸಾಕಿದಾರ ಅವರು ಬಡಿಯಕ್ಳು. ನನ್ನ ಮಗಳನ್ನ ಹೆಂಗೆ ಹೂವಿನ ಮೇಲೆ ನಡ್ಸ್ದಂಗೆ ಸಾಕಿದ್ನಲ್ಲ ನಾನು, ಇವತ್ತು ಅವ್ರ ಅತ್ತೆ ನೋಡ್ಕೊಂಡು ಗಂಡನ ಕುಟೆ ಚೆನ್ನಾಗಿ ಹೋಯ್ತಾರೋ ಜೀವನ ಮಾಡ್ಕೊಂಡು. ಇವರು ತಿಕ್ಕ ಬೊಕ್ಸೋಲ್ರು. ನಮ್ಮ ಅತ್ತೆ ಏನು ನಮ್ಮ ಮಾವ ಏನು ಒಂಚೂರು ದಿಗ್ಲಿಲ್ದೋದ್ಮೇಲೆ ನಾವೇ ಹೆಂಗೆ ಹೋಗಿ ಅವ್ರ ಕಾಲು ಕಟ್ಟಕ್ಕೆ ಹೋಗೋದು ದೊಡವ? ನಮ್ಮ ಪಾಡು ನಾವಿರೋದು. ತೀಟತ್ತವ್ರು ಬರ್ತಾರೆ. ಈಗೇನು ಅರೆಯಾಗಿದ್ದದು ಒಂದು ಪಾವು ಉಕ್ಕಿ ಹಾಕೊಂಡು ಕಾಲ ಕಡೆ ಹಾಕಿಲ್ವಾ? ಗಾದದ ಸುಮ್ಮನಿರ್ಲ ನೀನು ಮಗ, ಸುಮ್ಮನೆ ಒಳ್ಳೆ ಆಡ್ಬೇಡ ನೀನು. ಎಷ್ಟು ದಿವಸ ಅಂತ ಕಂಡವ್ರ ಮನೇಲಿ ಇದ್ದಾವಲ್ಲ ಅವು, ನಮ್ಮ ಮಕ್ಕಳನ್ನ ತಗೊಂಡೋಗಿ ಕಂಡವ್ರ ಮನೆ ಇರ್ಸೋದು ಅದು ಎಷ್ಟು ಸರಿ ಅನ್ಸೋದು? ಅದೇನು ನೋಡೋತ್ತಾಗೆ ತೀರ್ಮಾನ ಮಾಡ್ಕೊಂಡತ್ತಾಗೆ ಇನ್ನೊಂದ್ಸತಿ ಹಂಗೆ ಹಿಂಗೆ ಅಂತ ಹೋಗಂಗಿಲ್ಲ ಅನ್ಬಿಡ್ಬೇಕಾದ್ರೆ ಹೇಳ್ಬಿಟ್ಟು ಕರ್ಕೊಬರಕಾಯ್ತದೆ. ನೋಡ್ಲ ಮಗ ಅದು ಹೆಂಗೆ ನೋಡ್ದೊಡಪ್ಪ. ನಂದು ಇಷ್ಟೇ ತೀರ್ಮಾನ. ಯಾವುದೇ ಕಾರಣಕ್ಕೂ ನಾವಂತೂ ಕರೆಯಕ್ಕೆ ಹೋಗೋದು ಬೇಡ. ಅವ್ರಾಗ ಅವ್ರು ಇಷ್ಟಪಟ್ಟು ಬಂದರೆ ಬರ್ಲಿ, ಅವ್ರನ್ನ ಬರಬೇಡಿ ಅಂತ ಹೇಳೋಷ್ಟು ನಮ್ಮದೇನೂ ಇಲ್ಲ. ಅದು ಬಿಟ್ಟು ನಾವು ಕಾಲು ಕಟ್ಕೊಂಡು ಕೈ ಕಟ್ಕೊಂಡು ಅವ್ರನ್ನ ಕರ್ಕೊಬರ್ಬೇಕು ಅನ್ನೋ ಹಣೆ ಬರೋನೂ ಇಲ್ಲ. ಸರಿಯಾ?
ಅದೇನಾಗ ಹಿಡ್ದು ಮುಷ್ಟಿ ಅಡಿಯೋ ಕಾಣಪ್ಪ.
ಹಿಡಿದು ಮುಷ್ಟಿ ಅಲ್ಲ, ನಿನ್ಗೆ ಏನು ಗೊತ್ತಾದದು? ಸುಮ್ಮನೆ ಕೂತ್ಕೋ. ಒಪ್ಪಕ್ಕಿರಕತ್ ಬಿಡವ ಇವನು.
ಒಪ್ತಾರೆ ಹಾಡು ಬಿದ್ದು ಹೋಗ್ಲಿ ಬಿಡಿ ಮವ. ನಾನು ಏನು ಮಾಡಣ ಮವ, ನಾನು ಏನು ಮಾಡನೆ ಹಿಂಗಮ್ಮವ ಹಿಂಗೆ ಇವನಿಗೆ ನಂಟು ನಡವಳಿಕೆ ಬರೋ ಕೇಡ, ಮಕ್ಕಳು ಬರೋ ಕೇಡ ಇವನಿಗೆ. ಇವನು ಒಂಟಿದ್ದ ಒಂಟಿದ್ದ ತಿನ್ಕೊಂಡು ತಿನ್ಕೊಂಡು ನಿಂತ್ಕೊಂಡಿರೋ ಇವನು.
ನೋಡೋದಿನ 4 ದಿವಸ ಕಳೀಲಿ, ಸುಮ್ಮನಿರವ, ಸುಮ್ಕಿರಿ ಹೇಳೋಕ್ಕಾಯ್ತದೆ.
ಇವನು ಈ ಜನ್ಮಕ್ಕೆ ಬುದ್ಧಿ ಕಡೆ ಕೆಳಕದ್ ಬಿಡಿ ಮವ, ಸುಮ್ಮನೆ ಯಾಕೆ ಸಾಕಾಗಬೇಕು ಹೇಳ್ಯಾಕೆ ನೀವು ನಿಷ್ಠುರಾದಿರಿ ಸುಮ್ಕಿರಿ. ಇವನು ಒಂಟಿದ್ದ ಒಬ್ಬೊಬ್ಬನೇ ಒಬ್ಬೊಬ್ಬನೇ ತಿನ್ಕೊಂಡು ತಿನ್ಕೊಂಡು ಪಾಠ ಆಗ್ಬಿಟ್ಟ ಅಡ್ಬೇಡ. ನೀನು ಅವ್ರು ಬಂದ್ರೆ ಸಾಲಕ್ಕಿಲ್ಲ ಅಂದ್ಬಿಟ್ಟು ಹಂಗೆ ಆಡೋದಕ್ಕನೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.